ನಮಸ್ಕಾರ. ಮಂಡಿ ನೋವು, ಸೊಂಟ ನೋವು, ಜಾಯಿಂಟ್ಸಲ್ಲಿ ಪೇನು, ನೋವಿನ ಜೊತೆಗೆ ಬಾವು ಅಂದರೆ ಸ್ವೆಲ್ಲಿಂಗ್ ಇರೋದು, ಅಥವಾ ನಿಮಗೆ ಡಾಕ್ಟರ್ ಸಂಧಿವಾತ ಇದೆ, ಆಮವಾತ ಇದೆ, ಸಯಾಟಿಕ ಇದೆ ಅಂತ ಹೇಳ್ತಾರೆ. ಈ ಥರ ಯಾವುದೇ ರೀತಿಯ ನ್ಯೂರೋಮಸ್ಕ್ಯುಲರ್ ಸಮಸ್ಯೆಗಳು ಅಥವಾ ಈ ಜಾಯಿಂಟ್ಸಿಗೆ ರಿಲೇಟೆಡ್ ಸಮಸ್ಯೆಗಳಲ್ಲಿ, ಅಂಥ ನೋವುಗಳಲ್ಲಿ ಅದ್ಭುತವಾಗಿ ಕೆಲಸ ಮಾಡುವಂಥ ಒಂದು ವಿಶೇಷವಾದ ayurveda ಔಷಧಿ ಗಿಡದ ಬಗ್ಗೆ ನಾನು ಇವತ್ತು ಹೇಳ್ತೇನೆ. ಅದು lakki sopppu. ನಿಮ್ಮ ಮನೆ ಸುತ್ತಮುತ್ತಲೇ ಇರುವಂಥದ್ದು. ಆದರೆ ಇದರ ವಾತನಾಶಕ ಗುಣದ ಕಾರಣದಿಂದಾಗಿ ಇದು ಈ ಥರದ ನೋವಿನ ಸಮಸ್ಯೆಯಲ್ಲಿ ತುಂಬ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಅದನ್ನು ಹೇಗೆ ಬಳಕೆ ಮಾಡಬೇಕು, ಇಂಟರ್ನಲಿ ಹೇಗೆ ಬಳಕೆ ಮಾಡಬೇಕು, ಎಕ್ಸ್ಟರ್ನಲಿ ಅದನ್ನು ಅಪ್ಲಿಕೇಶನ್ ಹೇಗೆ ಮಾಡ್ಕೊಳ್ಬೇಕು, ಇದರಿಂದ ತೈಲವನ್ನು ಹೇಗೆ ಮಾಡ್ಕೊಳ್ಬಹುದು, ಇದು ಹೇಗೆ ಕೆಲಸ ಮಾಡುತ್ತೆ, ಇದ್ರ ಬಗ್ಗೆ ಪೂರ್ತಿಯಾಗಿ ನಾವು ತಿಳ್ಕೊಳ್ಳುವ. ಮೊದಲನೇದಾಗಿ ಇದಕ್ಕೆ ಉಷ್ಣ ಗುಣ ಇರುವ ಕಾರಣದಿಂದಾಗಿ ಇದು ವಾತ ಮತ್ತು ಕಫದೋಷಗಳನ್ನು ನಿಯಂತ್ರಣ ಮಾಡುತ್ತೆ. ಇವತ್ತು ನಾವು ಕೇವಲ ನೋವನ್ನು ಹೇಗೆ ಗುಣ ಮಾಡುತ್ತೆ ಅನ್ನೋದ್ರ ಮಾತು ತಿಳ್ಕೊಳ್ಳುವ. ಯಾಕೆಂದರೆ ಈ ನಿರ್ಗುಂಡಿಗೆ ಹಲವಾರು ರೀತಿಯ ಸಮಸ್ಯೆಗಳನ್ನು ನಿಯಂತ್ರಣ ಮಾಡುವ ಗುಣ ಇದೆ. ಅದಕ್ಕೆ Nirgundi ಅಂತ ಕರೆಯೋದ್ರಿಂದ ನೂರಾರು ಕಾಯಿಲೆಗಳನ್ನು ಗುಣಪಡಿಸುತ್ತೆ ಅಂತ. ಹಾಗಾಗಿ ಇವತ್ತು ನಾವು ಈ ನೋವನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಇದನ್ನು ಹೇಗೆ ಬಳಕೆ ಮಾಡಬೇಕು, ನಿಮಗೆ ಆಮವಾತವೋ ಸಂಧಿವಾತವೋ ಜಾಯಿಂಟಲ್ಲಿ ಸ್ವೆಲ್ಲಿಂಗ್ ಈ ಥರ ಸಮಸ್ಯೆಗಳಿರುವಾಗ ಇದನ್ನು ನಾವು ಕಷಾಯದ ರೂಪದಲ್ಲಿ ಬಳಕೆ ಮಾಡಬಹುದು. ಒಂದು ಒಣಗಿಸಿರುವಂಥದ್ದಾದರೆ, ಯಾರೋ ನಿಮ್ಮ ಮನೆ ಹತ್ತಿರ ಇಲ್ಲ, ನೀವು ಎಲ್ಲಿಂದನೋ ತಂದು ಅದನ್ನು ಒಣಗಿಸಿಟ್ಕೊಂಡಿದ್ದೀರಿ ಅಂತಾದರೆ, ಆ ಒಣಗಿದ ಈ Nirgundi ಅಥವಾ ಈ ಲಕ್ಕಿ ಸೊಪ್ಪನ್ನು ಸುಮಾರು ಒಂದು 3 ಗ್ರಾಮ್, ಅಂದರೆ ಒಂದು ದೊಡ್ಡ ಟೇಬಲ್ ಸ್ಪೂನಲ್ಲಿ 1 ಸ್ಪೂನ್ ಆಗುವಷ್ಟನ್ನು ನೀವು ಹಾಕಿ, ಅದಕ್ಕೆ 2 ಲೋಟ ನೀರು ಹಾಕಿ ಅರ್ಧ ಲೋಟಕ್ಕೆ ಬತ್ತಿಸಬೇಕು. ಈ ಥರ ಕುದಿಸೋವಾಗ ಸ್ವಲ್ಪ ಶುಂಠಿ ಹಾಕಿದರೆ ಒಳ್ಳೆಯದು. ಎಸ್ಪೆಷಲಿ ಯಾರಿಗೆ ಆಮವಾತ ಸಮಸ್ಯೆ ಇದೆ, ಜಾಯಿಂಟ್ಸಲ್ಲಿ ಸ್ವೆಲ್ಲಿಂಗ್ ಇದೆ, ಆಮವಾತ ಅಂತಂದರೆ ರುಮಟಾಯ್ಡ್ ಆರ್ಥ್ರೈಟಿಸ್ ಆ ಥರ ಸಮಸ್ಯೆ ಇದೆ, ಮತ್ತು ಜಾಯಿಂಟಲ್ಲಿ ಸ್ವೆಲ್ಲಿಂಗ್ ಇದೆ ಅಂಥವರು ಇದನ್ನು ಇದು ಮಾಡುವಾಗ ಶುಂಠಿಯನ್ನು ಹಾಕಲೇಬೇಕು. ಜೊತೆಗೆ ಸ್ವಲ್ಪ ಅಮೃತ ಬಳ್ಳಿಯ ಚೂರನ್ನು ಹಾಕಿದರೆ ಹೆಚ್ಚು ಹೆಲ್ಪ್ಫುಲ್. ಈ ಥರ 2 ಲೋಟ ನೀರು ಹಾಕಿ ಅರ್ಧ ಲೋಟಕ್ಕೆ ಬತ್ತಿಸಿ ಸೋಸಿಕೊಂಡು ದಿವ್ಸಕ್ಕೆ ಒಂದು ಸಾರಿ ಖಾಲಿ ಹೊಟ್ಟೆಲಿ ಕುಡಿಬೇಕು. ಈ ಥರ ಕುಡಿಯೋದ್ರಿಂದ ಏನು ಈ ನೋವು ಕಡಿಮೆ ಆಗುತ್ತೆ, ಬಾವು ಇಳೀತದೆ, ತುಂಬ ಹೆಲ್ಪ್ ಆಗುತ್ತೆ. ಒಂದು ವೇಳೆ ಇಲ್ಲ, ನಮ್ಮ ಮನೆ ಹತ್ರ ಫ್ರೆಶ್ ಆಗಿ ನಮಗೆ ಗಿಡ ಇದೆ, ಚೆನ್ನಾಗಿ ಬೆಳ್ಕೊಂಡಿದೆ ಅಂತಾದರೆ, ಆಗ ಒಂದು 4-5 ಎಲೆಗಳ ಆಗುವಷ್ಟು ಎಲೆಗಳನ್ನು ತಂದು ಆ ಎಲೆಗಳನ್ನು ಸಣ್ಣಕ್ಕೆ ಪೀಸ್ ಮಾಡಿ ಹಾಕಿ, ಇಲ್ಲಿಯೂ ಕೂಡ 2 ಲೋಟ ನೀರು ಹಾಕಿ ಅರ್ಧ ಲೋಟಕ್ಕೆ ಬತ್ತಿಸಬೇಕು. ಇದು ಈ ರೀತಿ ಕಷಾಯ ಮಾಡುವಾಗಲೂ ಕೂಡ ಶುಂಠಿಯನ್ನು ಹಾಕಿದರೆ ಹೆಚ್ಚು ಹೆಲ್ಪ್ಫುಲ್. ಓಕೆ, ಈ ಥರ ಕಷಾಯ ಮಾಡಿಕೊಂಡು ನಾವು 1-1.5 ತಿಂಗಳು, ಒಂದು 45 ದಿವಸ ಕುಡಿದ್ರೆ ತುಂಬ ಅದ್ಭುತ ಪ್ರಯೋಜನವನ್ನು ಕಾಣ್ತೀರಿ. ಆದರೆ ಎಷ್ಟೋ ಜನ ಹೇಳ್ಬೋದು, ನನಗೆ ಮೊದಲೇ ಉಷ್ಣ ಆಗುತ್ತೆ, ಅದರ ಜೊತೆಗೆ ಈ lakki sopppu ಉಷ್ಣ ಅಂತ ಮೊದಲೇ ಹೇಳಿದಿರಿ, ಜೊತೆಗೆ ಶುಂಠಿ ಕೂಡ ಹಾಕಬೇಕು ಅಂತ ಹೇಳ್ತಿದ್ದೀರಿ, ನಮಗೆ ಸಿಕ್ಕಾಪಟ್ಟೆ ಉಷ್ಣ ಆದರೆ ಏನು ಮಾಡಬೇಕು ಅಂತ. ಮೊದಲನೇದಾಗಿ ಹಾಲು, ತುಪ್ಪದಂತಹ ತಂಪು ಮಾಡುವಂಥ ದ್ರವ್ಯಗಳನ್ನು ಹೆಚ್ಚು ಬಳಕೆ ಮಾಡಬೇಕು, ಒಂದನೇದು. ಎರಡನೇದು, ಇದನ್ನು ಕಷಾಯ ಮಾಡುವಾಗ ತುಂಬ ಉಷ್ಣ ಆಗುತ್ತೆ ಅಂತಾದರೆ, ಮತ್ತು ನೋವು ತುಂಬ ಇದೆ, ದೇಹದಲ್ಲಿ ವೀಕ್ನೆಸ್ ತುಂಬ ಇದೆ ಅಂತಾದರೆ, ಇದರ ಕಷಾಯವನ್ನು ಮಾಡುವಾಗ ಇದನ್ನು ಎಷ್ಟು ಹಾಕ್ತಿರೋ ಅಷ್ಟೇ ಪ್ರಮಾಣದಲ್ಲಿ ನಾವು ಕಾಡು ಕಡಲೆ, ಕಳ್ಳಂಗಡಲೆ ಅಂತ ಹೇಳ್ತೇವೆ, ಅಥವಾ ಬಲಮೂಲ. ಬಲಮೂಲ ಅಂತ ನೀವು ಕೇಳಿದರೆ ಆಯುರ್ವೇದಿಕ್ ಔಷಧಿ ಅಂಗಡಿಗಳಲ್ಲಿ ಅಥವಾ ಗ್ರಂಥಿಗೆ ಅಂಗಡಿಗಳಲ್ಲಿ ಕೊಡ್ತಾರೆ, ಎಲ್ಲ ಕಡೆ ಕೊಡ್ತಾರೆ. ಸೊ ಈ ಬಲಮೂಲವನ್ನು ತಂದು ಇಷ್ಟೇ ಸಮ ಪ್ರಮಾಣದಲ್ಲಿ ಇದನ್ನು ಹಾಕಿ ಇದೇ ರೀತಿ ಕಷಾಯ ಮಾಡಿಕೊಂಡು ಕುಡಿದರೆ ಆವಾಗ ಆ ಬಲದ ಕಾರಣದಿಂದಾಗಿ, ಆ ಬಲದ ಬಲ ಅಂದರೆ ಆ ಗಿಡ, ಬಲ ಅಂತಂದರೆ ಒಂದು ಗಿಡ, ಅದು ಆ ಬಲ ಮೂಲದ ಕಾರಣದಿಂದಾಗಿ ಉಷ್ಣ ಆಗೋದಿಲ್ಲ ಮೊದಲನೇದು. ಎರಡನೇದು, ಬಲ ಮೂಲ ಇದೆಯಲ್ಲ ಅದು ತುಂಬ ಅದ್ಭುತವಾದ ನೋವು ನಿವಾರಕ ಗುಣವನ್ನು ಹೊಂದಿರುವಂಥ, ಶಕ್ತಿಯನ್ನು ಕೊಡುವಂಥದ್ದು, ತಂಪು ಮಾಡುವಂಥದ್ದು. ಹಾಗಾಗಿ ನೀವು ಇದೆರಡರ ಕಾಂಬಿನೇಷನಲ್ಲಿ ಕಷಾಯ ಮಾಡ್ಕೊಂಡು ಕುಡಿದ್ರೆ ಡಬಲ್ ಬೆನಿಫಿಟ್ ಕೂಡ ಆಗತ್ತೆ. ಸೊ ಈ ಕಷಾಯವನ್ನು ಮಾಡ್ಕೊಂಡು ಕುಡಿಬೋದು. ಇನ್ನು ಎಕ್ಸ್ಟರ್ನಲ್ ಅಪ್ಲಿಕೇಶನ್ ಯಾವ ಥರ ಮಾಡ್ಬೋದು? ವಿಶೇಷವಾಗಿ ಬಾವಿದೆ ಅಂತ ಇಟ್ಕೊಳ್ಳಿ, ಆಮವಾತ ಅಂದರೆ ರೊಮಟಾಯ್ಡ್ ಆರ್ಥರೈಟಿಸ್ ಆಗಿದೆ, ಜಾಯಿಂಟಲ್ಲಿ ಸ್ವೆಲ್ಲಿಂಗ್ ಇದೆ, ಆಗ ಆ್ಯಕ್ಚುಲಿ ಕೊಬ್ಬರಿ ಎಣ್ಣೆಯನ್ನು ಎಳ್ಳೆಣ್ಣೆಯಿಂದನೂ ಮಸಾಜ್ ಮಾಡಬಾರ್ದು. ಹಾಗಾಗಿ ಆಯುರ್ವೇದದಲ್ಲಿ ಕೆಲವು ತೈಲಗಳನ್ನು ಮಾತ್ರ ನಾವು ಹೇಳ್ತೇವೆ, ಕೆಲವೊಮ್ಮೆ ಯಾವ ತೈಲವನ್ನು ಅಪ್ಲೈ ಮಾಡೋದು ಬೇಡ ಅಂತ ಹೇಳ್ತೇವೆ. ನಿಮಗೆ ತುಂಬ ವರ್ಷಗಳಿಂದಿದೆ, ಡಿಜನ್ರೇಷನ್ ಇದೆ ಅಂತಾದರೆ ಸ್ವಲ್ಪ ಸಾಸಿವೆ ಎಣ್ಣೆಯನ್ನು ಬಿಸಿ ಮಾಡಿ ಅದನ್ನು ಅಪ್ಲೈ ಮಾಡ್ಕೊಳ್ಬೋದು. ಇಲ್ಲ ಅಂತಾದರೆ ಹಾಗೇನೆ ಡೈರೆಕ್ಟಾಗಿ ಈ ಲಕ್ಕಿ ಸೊಪ್ಪನ್ನು ತಂದು ಚೆನ್ನಾಗಿ ಪೀಸ್ ಮಾಡಿ, ಸಾಧ್ಯ ಆದರೆ ಗ್ರೈಂಡರಲ್ಲಿ ಅದನ್ನು ಅಥವಾ ಮಿಕ್ಸಿಯಲ್ಲಿ ಅದನ್ನು ರುಬ್ಬಿ ಅದನ್ನು ಬಿಸಿ ಮಾಡಿ ಅಪ್ಲೈ ಮಾಡಬೇಕು. ಈ ರೀತಿ ಅಪ್ಲೈ ಮಾಡೋದ್ರಿಂದ ನೋವು ಕಡಿಮೆ ಆಗುತ್ತೆ, ಬಾವು ಕೂಡ ಕಡಿಮೆ ಆಗುತ್ತೆ. ಸ್ವಲ್ಪ ನಿಧಾನವಾಗಿ ನೋವು ಬಾವು ಕಡಿಮೆ ಆಗುತ್ತೆ, ಕ್ವಿಕ್ಕಾಗಿ ಆಗಲಿಕ್ಕಿಲ್ಲ. ಯಾರಿಗೆ ಮೂಳೆ ಸವಕಳಿಯ ಕಾರಣದಿಂದಾಗಿ ರುಮಟಾಯ್ಡ್ ಆರ್ಥರೈಟಿಸ್ ಅಲ್ಲ, ಆಸ್ಟಿಯೋ ಆರ್ಥರೈಟಿಸ್ ಇದೆ, ಮೂಳೆ ಸವಕಳಿ ಆಗಿದೆ, ಮಂಡಿ ನೋವಿದೆ, ಸೊಂಟ ನೋವಿದೆ, ಅಥವಾ ಮಂಡಿಯಲ್ಲಿ ಕೀಲೆಣ್ಣೆ ಕಡೆ ಇದಾಗಬಿಟ್ಟು ಏನು ಕೊರತೆಯಾಗಿ ಅಲ್ಲಿ ಸವಕಳಿ ಆಗಿದೆ ಅಂತ ಡಾಕ್ಟರ್ ಹೇಳಿದ್ದಾರೆ ಅಂತಾದರೆ, ಆವಾಗ ನೀವು ಕೊಬ್ಬರಿ ಎಣ್ಣೆ ಅಥವಾ ಶುದ್ಧವಾದಂಥ ಎಳ್ಳೆಣ್ಣೆಯನ್ನು ತಗೊಂಡು ಬಂದು ಅದನ್ನು ಬಿಸಿ ಮಾಡಿ ಅದರಿಂದ ಚೆನ್ನಾಗಿ ಮಸಾಜ್ ಮಾಡಿ ನಂತರ ಇದರ ಪೇಸ್ಟನ್ನು ಅಪ್ಲೈ ಮಾಡಿದ್ರೆ ಹೆಚ್ಚು ಹೆಲ್ಪ್ ಆಗುತ್ತೆ. ಇದನ್ನು ಎಕ್ಸ್ಟರ್ನಲಿ ಕೂಡ ತುಂಬ ಅದ್ಭುತವಾಗಿ ಕೆಲಸ ಮಾಡುವಂಥದ್ದು, ತುಂಬ ಹೆಲ್ಪ್ ಆಗುತ್ತೆ ಇದನ್ನು ಬಳಕೆ ಮಾಡೋದ್ರಿಂದ. ಆದರೆ ಈಗೊಂದು ತೈಲವನ್ನು ಮಾಡ್ಕೊಳ್ಳೋದು ಹೇಳ್ತೇನೆ. ಇದಕ್ಕೆ ನಾವು Nirgundi ತೈಲ ಅಂತ ಹೆಸರಿಡೋದು ಕಷ್ಟ, ಯಾಕೆಂದರೆ ಕ್ಲಾಸಿಕಲಿ Nirgundi ತೈಲ ಬೇರೆ ಥರ ಕೆಲಸ ಪ್ರಿಪೇರ್ ಮಾಡೋದು. ಆದರೆ ಈ ಥರ ತೈಲವನ್ನು ಮಾಡ್ಕೊಳ್ಳೋದ್ರಿಂದ ನಿಮಗೆ ಅದನ್ನು ಮಾಡಿಕೊಂಡು ಆ ಎಣ್ಣೆಯನ್ನು ಮಸಾಜ್ ಮಾಡ್ಕೊಳ್ಳೋದ್ರಿಂದ ತುಂಬ ಅದ್ಭುತವಾದ ಪ್ರಯೋಜನ ಸಿಗುತ್ತೆ. ಆ Nirgundi ತೈಲ ಮಾಡೋದು ಹೇಗೆ ಅಂತಂದರೆ, ಒಂದು 50 ಗ್ರಾಮ್ನಷ್ಟು ನಿರ್ಗುಂಡಿಯ ಎಲೆ ಅಥವಾ ಕಾಂಡ ಅಥವಾ ಬೇರುಗಳನ್ನು ಚೆನ್ನಾಗಿ ಪೀಸ್ ಪೀಸ್ ಮಾಡಿ ಹಾಕ್ಕೊಳ್ಳಿ ಒಂದು ಪಾತ್ರೆಯ ಮೇಲೆ. ಅದಕ್ಕೆ ಒಂದು ಒಂದು 200 ml ಆಗುವಷ್ಟು ಎಣ್ಣೆ ಹಾಕಿ, ಅದು ಶುದ್ಧವಾದಂಥ ಎಳ್ಳೆಣ್ಣೆ ಆದರೆ ಒಳ್ಳೆಯದು, ಗಾಣದಲ್ಲಿ ಮಾಡಿಕೊಂಡಂಥ ಎಳ್ಳೆಣ್ಣೆಯನ್ನು ಹಾಕಿ, ಜೊತೆಗೆ ಒಂದು ಅದರ 4 ಪಟ್ಟು ಒಂದು 800 ml ಆಗುವಷ್ಟು ಈ ನಿರ್ಗುಂಡಿಯ ಜ್ಯೂಸ್ ಅಥವಾ ಇದರ ಪ್ರಿಪೇರ್ ಮಾಡಿದ ಕಷಾಯ, ಈ ಎಲೆಗಳಿಂದಲೇ ಕಷಾಯ ಪ್ರಿಪೇರ್ ಮಾಡಿದ್ದು, ಅಥವಾ ಅದು ಆಗೋದಿಲ್ಲ ಅಂತಾದರೆ ಸುಮ್ಮನೆ ನೀರು ಹಾಕಿದರೂ ಆಗುತ್ತೆ, ಬಟ್ ಈ ಥರ ಕಷಾಯ ಮಾಡ್ಕೊಂಡು ಹಾಕಿದರೆ ಹೆಚ್ಚು ಒಳ್ಳೆಯದು. ಸೊ 50 ಗ್ರಾಮ್ಸ್ ನಿರ್ಗುಂಡಿಯ ಪೀಸ್ಗಳು, ಅದು ಬೇರು, ಕಾಂಡ ಅಥವಾ ಎಲೆಯ ಪೀಸ್ಗಳು, ಒಂದು 200 ml ಆಗುವಷ್ಟು ಎಳ್ಳೆಣ್ಣೆ ಮತ್ತು ಒಂದು 800 ml ಆಗುವಷ್ಟು ನೀರು, ಅಥವಾ ಅದಕ್ಕಿಂತ ಒಳ್ಳೆಯದು ಅಂದರೆ ಇದರದೇ ಕಷಾಯ, ಸಪ್ರೇಟಾಗಿ ಕಷಾಯ ಪ್ರಿಪೇರ್ ಮಾಡ್ಕೊಂಡು ಇದಕ್ಕೆ ಸೋಸಿ ಹಾಕೋದು. ಸೊ ಈ ರೀತಿ ಮಾಡಿ ನೀರಿನ ಅಂಶ ಪೂರ್ತಿಯಾಗಿ ಆವಿ ಆಗುವವರೆಗೆ ಕುದಿಸಿ ಆ ಎಣ್ಣೆಯನ್ನು ಸೋಸಿ ಇಟ್ಕೊಂಡ್ರೆ, ನೀರಿನಂಶ ಆವಿ ಆದಮೇಲೆ ಎಣ್ಣೆ ಕುದಿಬಾರ್ದು, ನೀರಿನಂಶ ಇದ್ದರೆ ಎಣ್ಣೆ ಹಾಳಾಗತ್ತೆ. ಸೊ ಈ ರೀತಿ ಎಣ್ಣೆಯನ್ನು ಪ್ರಿಪೇರ್ ಮಾಡಿ ಅದನ್ನು ಸೋಸಿ ಇಟ್ಕೊಂಡ್ರೆ ಈ ತೈಲವನ್ನು ನಾವು ಎಲ್ಲೆಲ್ಲಿ ನೋವಿದೆಯೋ ಎಲ್ಲೆಲ್ಲಿ ಬಾವಿದೆಯೋ ಅಲ್ಲಿ ಅಪ್ಲೈ ಮಾಡಿಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ, ಆ ನೋವು ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಒಟ್ಟಿನಲ್ಲಿ ಈ ನಿರ್ಗುಂಡಿಯನ್ನು ಸರಿಯಾಗಿ ಬಳಕೆ ಮಾಡಿಕೊಂಡ್ರೆ, ಈ ಲಕ್ಕಿ ಸೊಪ್ಪನ್ನು ಸರಿಯಾಗಿ ಬಳಕೆ ಮಾಡಿಕೊಂಡ್ರೆ ಹೆಸರಿಗೆ ತಕ್ಕ ಹಾಗೆ ನೂರಾರು ಕಾಯಿಲೆಗಳನ್ನು ಗುಣಪಡಿಸುವಂಥ ತಾಕತ್ತಿರುವಂಥದ್ದು, ತುಂಬ ಅದ್ಭುತ ಪ್ರಯೋಜನವನ್ನು ಮಾಡಿಕೊಡುವಂಥದ್ದು. ನಮ್ಮ ಸುತ್ತಮುತ್ತಲು ಇರುವ ಈ ಕಳೆಯ ರೂಪದಲ್ಲಿ ನಾವು ನೋಡುವಂಥ ಈ ಸಸ್ಯವನ್ನು ಸರಿಯಾಗಿ ಬಳಕೆ ಮಾಡಿಕೊಳ್ಳೋಣ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದ.